ಇನ್ನು ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಮರ್ಡರ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ Dakshina Kannada ಎಸ್‌ಪಿ ಮಂಗಳೂರು ಕಮಿಷನರ್ ಅನ್ನ ಎತ್ತಂಗಡಿ ಮಾಡಲಾಗಿದೆ. ಯಾಕಂತಂದ್ರೆ ಕಾನೂನು ಸುವ್ಯವಸ್ಥೆ ಹದಗೆಡ್ತಾ ಇದೆ, ಅದಕ್ಕೆ ಕಾರಣ ಸಾಲು ಸಾಲು ಕೊಲೆಗಳು ನಡೀತಾ ಇದೆ. Dakshina Kannada ಎಸ್‌ಪಿ ಮಂಗಳೂರು ಕಮಿಷನರ್ ಎತ್ತಂಗಡಿ ಮಾಡಲಾಗಿದೆ. ಎಸ್‌ಪಿ ಕಮಿಷನರ್ನ ವರ್ಗಾಯಿಸಿ ರಾಜ್ಯ ಸರ್ಕಾರ ಆದೇಶ ಹೊರಡಿಸಿದೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಸರಣಿ ಹತ್ಯೆಗಳಾಗ್ತಾ ಇರುವಂತಹ ಕಾರಣಕ್ಕಾಗಿ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಮಂಗಳೂರು ಕಮಿಷನರ್ ಅನುಪಮ್ ಅಗರ್ವಾಲ್ ಅವರನ್ನ ಟ್ರಾನ್ಸ್ಫರ್ ಮಾಡಲಾಗಿದೆ. ಮಂಗಳೂರು ನೂತನ ಕಮಿಷನರ್ ಆಗಿ ಸುಧೀರ್ ಕುಮಾರ್ ರೆಡ್ಡಿಯನ್ನ ನೇಮಿಸಲಾಗಿದೆ. ಇನ್ನು ದಕ್ಷಿಣ ಕನ್ನಡ ಪೊಲೀಸ್ ವರಿಷ್ಠಾಧಿಕಾರಿಯಾದಂಥ ಯತೀಶ್ ಅವರನ್ನು ಕೂಡ ಎತ್ತಂಗಡಿ ಮಾಡುವಂಥ ಕೆಲಸ ಆಗಿದೆ. ಡಾಕ್ಟರ್ ಕೆ ಅರುಣ್ ಏನಿದ್ದಾರೆ ಅವರನ್ನ ನೇಮಕ ಮಾಡಲಾಗಿದೆ ಅವರ ಸ್ಥಾನಕ್ಕೆ. ಯಾಕಂತಂದ್ರೆ ಗೊತ್ತಿತ್ತು ಪೊಲೀಸ್ ಇಲಾಖೆಗೆ, ಯಾಕಂದ್ರೆ ಪೋಸ್ಟ್ಗಳನ್ನು ಹಾಕಿ ಹಿಂಟನ್ನು ಕೊಟ್ಟು ಆಮೇಲೆ ಯಾವಾಗ ನೋಡಿ ಫಾಸಿಲ್ ಹತ್ಯೆ ಆದಂಥ ಸಂದರ್ಭದಲ್ಲಿ ಪ್ರತೀಕಾರದ ಕೊಲೆ ಆಗುತ್ತೆ ಅನ್ನುವಂಥದ್ದು ಭಾಳ ಚರ್ಚೆ ಆಗ್ತಾ ಇತ್ತು. ಅದನ್ನು ತಡೆಯೋದ್ರಲ್ಲಿ ಪೊಲೀಸ್ ಇಲಾಖೆ ವಿಫಲ ಆಯಿತು. ಅಂಡ್ ಎಗೇನ್ ಸುಹಾಸ್ ಶೆಟ್ಟಿ ಹತ್ಯೆ ಆದ ನಂತರದಲ್ಲೂ ಕೂಡ ಅದಕ್ಕೆ ಪ್ರತೀಕಾರದ ಕೊಲೆ ನಡೆಯುತ್ತೆ ಅನ್ನುವಂಥ ವಿಚಾರ ಪೊಲೀಸರಿಗೆ ಗೊತ್ತಿತ್ತು. ಬಟ್ ಆದರೂ ಕೂಡ ಈ ಸರಣಿ ಹತ್ಯೆಗಳನ್ನು ತಡೆಯೋದ್ರಲ್ಲಿ ಪೊಲೀಸರು ಎಡವುತ್ತಾ ಇದ್ದಾರೆ. ಹಾಗಾಗಿ ಅವರನ್ನ ಎತ್ತಂಗಡಿ ಮಾಡುವಂಥ ಕೆಲಸ ಆಗಿದೆ. ಇನ್ನು ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಮುಸ್ಲಿಂ ಮುಖಂಡರು ಸಿಡಿದೆದ್ದಿದ್ದಾರೆ. ಕಾಂಗ್ರೆಸ್ನ ನಾಯಕರಿಗೆ ಟೆನ್ಷನ್ ಹೆಚ್ಚಿಸಿದೆ ಈ ರಾಜೀನಾಮೆಯ ಪರ್ವ. ಕಾಂಗ್ರೆಸ್ಗೆ ಸುಮಾರು ಇನ್ನೂರಕ್ಕೂ ಹೆಚ್ಚು ಮುಸ್ಲಿಂ ನಾಯಕರು ಗುಡ್ ಬೈ ಹೇಳಿದ್ದಾರೆ. ಸರಣಿ ಹತ್ಯೆಗಳನ್ನ ನಿಯಂತ್ರಿಸುವಲ್ಲಿ ಗೃಹ ಇಲಾಖೆ ವಿಫಲ ಆಗಿದೆ. ಬೂತ್ ಮಟ್ಟದಿಂದ ರಾಜ್ಯ ಮಟ್ಟದ ನಾಯಕರು ರಾಜೀನಾಮೆಯನ್ನ ಕೊಟ್ಟಿದ್ದಾರೆ. ಮುಸ್ಲಿಂ ಮುಖಂಡರು ಮುಸ್ಲಿಮರನ್ನ ಟಾರ್ಗೆಟ್ ಮಾಡಲಾಗ್ತಾ ಇದೆ ಅನ್ನುವಂಥ ಆರೋಪ ಅವರದು. ಬಂಟ್ವಾಳದಲ್ಲಿ ಅಬ್ದುಲ್ ರೆಹಮಾನ್ ಮರ್ಡರ್ ಪ್ರಕರಣ ಏನಿದೆ ಆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆಗಿರುವಂಥ ಬೆಳವಣಿಗೆ. ಆಮೇಲೆ ಮುಸ್ಲಿಂ ಮುಖಂಡರ ಸಭೆಯಲ್ಲೂ ಕೂಡ ಒಂದಷ್ಟು ಗದ್ದಲ ಆಗಿತ್ತು. ಏನಂತಂದ್ರೆ ಆಲ್ ಆಫ್ ಎ ಸಡನ್ ಒಂದು ವಾರ ಮುಂದೂಡಿಕೆ ಮಾಡಿದಂಥ ವಿಚಾರ ಇದೆಯಲ್ಲ, ಅದು ಕಾರ್ಯಕರ್ತರಿಗೆ ಹಿಡಿಸಲಿಲ್ಲ. ಯಾವುದೇ ಕಾರಣಕ್ಕೂ ನೀವು ಹಿಂದೆ ಸರಿಬಾರ್ದು, ನಿಮ್ಮ ನಿರ್ಧಾರದಿಂದ ನೀವು ರಾಜೀನಾಮೆ ಕೊಡಲೇಬೇಕು ಅನ್ನುವಂಥ ಪಟ್ಟು ಕೂಡ ಹಿಡಿದಿದ್ರು. ಆ ಥರದ ದೊಡ್ಡ ಮಟ್ಟಿನ ಗದ್ದಲ ಕೂಡ ಉಂಟಾಗಿತ್ತು. ಅಂಡ್ ಈ ಸರಣಿ ಹತ್ಯೆಗಳು ಏನಾಗ್ತಾ ಇದೆ ಇದನ್ನು ತಡೆಯೋದ್ರಲ್ಲಿ ಗೃಹ ಇಲಾಖೆ ಕಂಪ್ಲೀಟ್ ಆಗಿ ಎಡವಿದೆ. ಅದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಕರಾವಳಿ ಭಾಗದಲ್ಲಿ ಈಗ ಬೂದಿ ಮುಚ್ಚಿದ ಕೆಂಡದಂತಹ ಪರಿಸ್ಥಿತಿ ಇದೆ. ಮತ್ತೆ ಎಲ್ಲಿ ಏನು ಅನಾಹುತ ಆಗುತ್ತೋ, ಮತ್ತೆ ಯಾವ ಅಹಿತಕರ ಘಟನೆ ನಡೆಯುತ್ತೋ ಗೊತ್ತಿಲ್ಲ. ಆ ಥರದ ಪರಿಸ್ಥಿತಿ ಕರಾವಳಿ ಭಾಗದಲ್ಲಿದೆ.
ಇನ್ನು ಇದೇ ಅಬ್ದುಲ್ ರಹಿಮಾನ್ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮತ ಬ್ಯಾಂಕ್ ಛಿದ್ರವಾಗುವಂಥ ಆತಂಕದಲ್ಲಿ ಕಾಂಗ್ರೆಸ್ ಪಡೆ ಇದೆ, ಅಲ್ಪಸಂಖ್ಯಾತರ ಹತ್ಯೆ ಆಗ್ತಾ ಇದೆ ಅನ್ನುವಂಥ ಆಕ್ರೋಶ ವ್ಯಕ್ತವಾಗ್ತಾ ಇದೆ ವ್ಯಾಪಕವಾಗಿ ಮುಸ್ಲಿಂ ಮುಖಂಡರಿಂದ. ಹಾಗಾಗಿ ಕಾಂಗ್ರೆಸ್ನ ಅಲ್ಪಸಂಖ್ಯಾತ ನಾಯಕರು ರಾಜೀನಾಮೆ ಕೊಡ್ತಾ ಇದ್ದಾರೆ. ಮುಸ್ಲಿಮರ ಮನವೊಲಿಕೆ ಒಂದು ರೀತಿ ತ್ರಿಮೂರ್ತಿಗಳಿಗೆ ಜವಾಬ್ದಾರಿ ಅದು. ಯಾರು? ಸಚಿವರಾದಂಥ ಪರಮೇಶ್ವರು, ದಿನೇಶ್ ಗುಂಡೂರಾವು, ಆಮೇಲೆ ಕಾಂಗ್ರೆಸ್ನ ಹಿರಿಯ ನಾಯಕರಾದಂಥ ಬಿ ಕೆ ಹರಿಪ್ರಸಾದ್ ಅವರ ಜವಾಬ್ದಾರಿ ಇದು. ಕರಾವಳಿಯ ರಾಜಕೀಯವನ್ನು ಚೆನ್ನಾಗಿ ತಿಳ್ಕೊಂಡಿದ್ದಾರೆ. ಆಮೇಲೆ ಹೇಳಿ ಕೇಳಿ ಕಾಂಗ್ರೆಸ್ಗೆ ಒಂದು ರೀತಿ ವೋಟ್ ಬ್ಯಾಂಕು ಆ ಸಮುದಾಯ, ಆ ಸಮುದಾಯದ ಹೆಚ್ಚಿನ ಮತಗಳಿಂದಾಗಿಯೇ ಕಾಂಗ್ರೆಸ್ ಪ್ರತಿ ಬಾರಿಗೂ ಅಧಿಕಾರಕ್ಕೆ ಬರೋದಕ್ಕೆ ಈ ಸಮುದಾಯದ ಒಂದಷ್ಟು ಪಾತ್ರ ಇಂಪಾರ್ಟೆಂಟ್ ಆಗುತ್ತೆ. ಆಮೇಲೆ ಇನ್ಫ್ಯಾಕ್ಟ್ ಬೇರೆ ಥರದ ಪ್ರಕರಣಗಳು ನಡೆದಂಥ ಸಂದರ್ಭದಲ್ಲೂ ಕೂಡ ಮುಸ್ಲಿಂ ಸಮುದಾಯವನ್ನು ಅವರ ಪರವಾಗಿಯೇ ಮಾತನಾಡುವಂಥ ಹೇಳಿಕೆಗಳನ್ನು ಕೂಡ ಸರ್ಕಾರದ ನಾಯಕರು ಕೊಡ್ತಾ ಇರ್ತಾರೆ.